ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕೆಲವೇ ದಿನಗಳ ಹಿಂದೆ ಬೆಂಗಳೂರಿನ ವ್ಯಕ್ತಿಯೊಬ್ಬರು ಫ್ಲಿಪ್ಕಾರ್ಟ್ನಲ್ಲಿ ಲ್ಯಾಪ್ಟಾಪ್ ಆರ್ಡರ್ ಮಾಡಿದ ಹದಿಮೂರು ನಿಮಿಷದಲ್ಲಿ ಅವರಿದ್ದ ಕೆಫೆಗೇನೆ ಅದು ಡೆಲಿವರ್ ಆಗಿತ್ತು, ತರ್ಟೀನ್ ಮಿನಿಟ್ಸಲ್ಲಿ. ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಕೇವಲ ಇದೊಂದೇ ಕೇಸಲ್ಲ, ಕ್ವಿಕ್ ಡೆಲಿವರಿ, Quick Commerce ಅನ್ನೋದು ಭಾರತದ ರಿಟೇಲ್ ಸೆಕ್ಟರನ್ನು ಶೇಕ್ ಮಾಡ್ತಾ ಇದೆ. Quick Commerce ಮುಂದೆ ECommerce Industry ಕೂಡ ನಾಚಿ ತಲೆ ತಗ್ಗಿಸ್ತಾ ಇದೆ. ಇದು Blinkit, ಇನ್ಸ್ಟಾಮಾರ್ಟ್, Zepto, ಬಿಗ್ ಬಾಸ್ಕೆಟ್ಗಳು ಮಾಡಿರೋ ಕ್ರಾಂತಿ, ಫ್ಲಿಪ್ಕಾರ್ಟ್, ಅಮೆಜಾನ್ಗಳ ಅಸ್ತಿತ್ವವನ್ನ ಪ್ರಶ್ನೆ ಮಾಡ್ತಿರೋ ಕ್ರಾಂತಿ, ಅವರನ್ನು ದಾರಿಗೆ ತರ್ತಾ ಇರೋ ಕ್ರಾಂತಿ, ಭಾರತೀಯರು ಶಾಪಿಂಗ್ ಮಾಡೋ ರೀತಿಯನ್ನೇ ಬದಲಾಯಿಸ್ತಿರೋ ಈ ಹೊಸ ಡಿಜಿಟಲ್ ಕ್ರಾಂತಿ ಬಗ್ಗೆ, ಭರ್ಜರಿ ಬೂಮ್ ಆಗ್ತಿರೋ Quick Commerce Industry ಬಗ್ಗೆ, ಅವುಗಳ ಬಿಸ್ನೆಸ್ ಮಾಡೆಲ್ ಬಗ್ಗೆ ನೋಡ್ತಾ ಹೋಗೋಣ. ಇದರಿಂದ ಗ್ರಾಹಕರಿಗೆ ಏನು ಇಂಪ್ಯಾಕ್ಟ್ ಆಗುತ್ತೆ ಹಾಗೂ ಸಣ್ಣ ಪುಟ್ಟ ಶಾಪ್ ಓನರ್ಸ್ ಅವ್ರ ಕತೆ ಏನಾಗುತ್ತೆ, ಅಲ್ಲಿ ಯಾರು ಹೋಗ್ತಾರೆ, ಐದು ನಿಮಿಷದಲ್ಲಿ ಬಾಗ್ಲಿಗೆ ಬೆಲ್ ಮಾಡಿ ತಂದು ಅಲ್ಲಿಗೆ ಡೆಲಿವರಿ ಕೊಡ್ತಾರೆ ಅಂತ ಹೇಳಿದ್ರೆ, ಕೊತ್ತಂಬರಿ ಸೊಪ್ಪು, ಮೊಟ್ಟೆ, ನೂರೈವತ್ತು ರೂಪಾಯಿ ಐಟಮ್ ಕೂಡ ಫ್ರೀ ಡೆಲಿವರಿ ತಂದು ಬಾಗ್ಲಿಗೆ ಕೊಟ್ಟು ಹೋಗ್ತಾರೆ ಅಂದ್ರೆ ಯಾರು ಸಣ್ಣ ಪುಟ್ಟ ಅಂಗಡಿಗೆ ಹೋಗ್ತಾರೆ, ಅವ್ರ ಕತೆ ಏನಾಗುತ್ತೆ? ಎಲ್ಲದ್ರ ಬಗ್ಗೆ ಈ ವರದಿಯಲ್ಲಿ ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಸ್ವಿಗ್ಗಿ, ಝೊಮ್ಯಾಟೊ ಬರೋಕ್ ಮುಂಚೆ ಕೆಲವೇ ನಿಮಿಷಗಳಲ್ಲಿ ನಮ್ಮ ಮನೆ ಬಾಗಿಲಿಗೆ ನಮಗೆ ಇಷ್ಟವಾದ ಹೋಟೆಲ್ನಿಂದ ಊಟ ಬರುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಫ್ಲಿಪ್ಕಾರ್ಟ್, ಅಮೆಜಾನ್, Blink It ಬರೋಕ್ಕೂ ಮುಂಚೆ ಎಲೆಕ್ಟ್ರಾನಿಕ್ ವಸ್ತುಗಳಿಂದ ಹಿಡಿದು ದಿನಸಿ ಕೊತ್ತಂಬರಿ ಸೊಪ್ಪಿನವರೆಗೆ ಎಲ್ಲವೂ ಎಂಟತ್ತು ನಿಮಿಷಗಳಲ್ಲಿ ಮನೆ ಬಾಗಿಲಿಗೆ ಡೆಲಿವರಿ ಆಗುತ್ತೆ ಅನ್ನೋದನ್ನ ಯಾರೂ ಸೀರಿಯಸ್ ಆಗಿ ತಗೊಂಡೇ ಇರಲಿಲ್ಲ. ಆದರೆ ಇವೆಲ್ಲ ಈಗ ರಿಯಾಲಿಟಿ ಆಗಿದೆ. ಕಾರಣ, ಮೂರ್ನಾಲ್ಕು ವರ್ಷಗಳಲ್ಲಿ ಆಲ್ಮೋಸ್ಟ್ ಇಪ್ಪತ್ತೇಳು ಸಾವಿರ ಕೋಟಿಯ ಇಂಡಸ್ಟ್ರಿಯಾಗಿ ಬೆಳೆದು ನಿಂತಿರುವ Quick Commerce ಇದು. ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ನಲ್ಲಿ ಇಪ್ಪತ್ತೇಳು ಸಾವಿರ ಕೋಟಿ. ನೀವು ಒಂದು ವರ್ಷ ಬಿಟ್ಟು ನೋಡಿದ್ರೆ ಇದು ಒಂದು ಲಕ್ಷ ಕೋಟಿಯ ಇಂಡಸ್ಟ್ರಿ ಕೂಡ ಆಗಿರ್ಬೋದು. ಅಷ್ಟು ವೇಗವಾಗಿ ಬೆಳೀತಾ ಇದೆ ಈ ಇಂಡಸ್ಟ್ರಿ. ಯಾಕೆ ಗೊತ್ತಾ? ವರ್ಷಕ್ಕೆ ಬರೋಬ್ಬರಿ ಎಪ್ಪತ್ತೇಳು ಪರ್ಸೆಂಟ್ ರೇಟ್ನಲ್ಲಿ ಬೆಳೀತಾ ಇರೋ ಇಂಡಸ್ಟ್ರಿ ಇದು. ಫ್ಲಿಪ್ಕಾರ್ಟ್ ಹಾಗೂ ಬಿಗ್ ಬಾಸ್ಕೆಟ್ಗಳು ಕಟ್ಟಿದ ಬೇಸ್ಮೆಂಟ್ ಮೇಲೆ, ಫೌಂಡೇಶನ್ ಮೇಲೆ Blink It, ಇನ್ಸ್ಟಾಮಾರ್ಟ್, Zepto, ಡನ್ಸೋ ಮುಂತಾದ ಕಂಪನಿಗಳು ಬಿಲ್ಡಿಂಗ್ ಕಟ್ಬಿಟ್ಟಿವೆ, ಮೆರೀತಾ ಇದ್ದಾರೆ. ಆನ್ಲೈನ್ ದಿನಸಿ ಡೆಲಿವರಿ ಮಾಡೋ ಬಿಗ್ ಬಾಸ್ಕೆಟ್ Quick Commerce ಸೆಕ್ಟರ್ನ ಪಯನೀರ್ ಅಂತಾನೆ ಹೇಳ್ಬೋದು. ಮುಂದೆ ಫ್ಲಿಪ್ಕಾರ್ಟ್ ಕೂಡ ಕ್ವಿಕ್ ಡೆಲಿವರಿ ಶುರು ಮಾಡಿದ್ರು ಡೆಲಿವರಿಗೆ ಒಂದೆರಡು ದಿನ ಆಗ್ತಾ ಇತ್ತು ಗ್ರೋಸರಿ. ಆದರೆ ಈ ಸೆಕ್ಟರ್ನಲ್ಲಿ ಫೀನಿಕ್ಸ್ನಂತೆ ಸದ್ದು ಮಾಡಿದ್ದು ಭಾರತದ ಲಾಸ್ಟ್ ಮಿನಿಟ್ ಆ್ಯಪ್ ಅನ್ನೋ ಫಾರ್ಮುಲಾ ಇಟ್ಕೊಂಡು ಬಂದ Blink It. Blink It ಮತ್ತು ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಕಂಪನಿಗಳು ಕೆಲವೇ ನಿಮಿಷಗಳಲ್ಲಿ ವಸ್ತುಗಳನ್ನು ಡೆಲಿವರ್ ಮಾಡೋಕೆ ಶುರು ಮಾಡಿ ಫ್ಲಿಪ್ಕಾರ್ಟ್, ಅಮೆಜಾನ್ಗಳಿಗೆ ದೊಡ್ಡ ಶಾಕ್ ಕೊಟ್ವು. ಖುದ್ದು ಫ್ಲಿಪ್ಕಾರ್ಟ್ ಈಗ ತನ್ನ Flipkart Minute ಅಂತ ಲಾಂಚ್ ಮಾಡಿ ನಾವು ಹತ್ತನ್ನೊಂದು ನಿಮಿಷದಲ್ಲಿ ಡೆಲಿವರಿ ಕೊಡ್ತಾ ಇದ್ದೀವಿ ಅಂತ ಕ್ವಿಕ್ ಕಾಮರ್ಸ್ಗೆ ಎಂಟ್ರಿ ಕೊಟ್ಟಿದೆ. ಅಷ್ಟೇ ಅಲ್ಲ, Jio Mart ಕೂಡ ತನ್ನದೇ Quick Commerce ಪ್ಲಾಟ್ಫಾರ್ಮ್ ರೆಡಿ ಮಾಡೋ ಕೆಲಸವನ್ನು ಜೋರಾಗಿ ನಡೆಸ್ತಾ ಇದೆ, ಟ್ರಯಲ್ ಶುರು ಮಾಡಿದೆ. Quick commerce business model. Quick commerce ಅರ್ಥ ಮಾಡ್ಕೊಳ್ಳೋಕೆ ನಾವೀಗ ಬರೋಬ್ಬರಿ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಮಾರ್ಕೆಟ್ ಶೇರ್ ಹೊಂದಿರೋ, ಈಗ ಮಾರ್ಕೆಟ್ ಲೀಡರ್ ಆಗಿರೋ Blink It Business Model ಅನ್ನ ಅರ್ಥ ಮಾಡ್ಕೊಳ್ಳೋಣ.
ಎರಡ್ ಸಾವಿರದ ಹದಿಮೂರರಲ್ಲಿ ಸೌರಭ್ ಕುಮಾರ್ ಮತ್ತು ಆಲ್ಬಿಂದರ್ ದಿನ್ಸಾ ಗ್ರೋಫರ್ಸ್ ಅನ್ನೋ ಹೆಸರಲ್ಲಿ ಕಂಪನಿಯನ್ನು ಶುರು ಮಾಡಿದ್ರು. ಇದು ಆರಂಭದಲ್ಲಿ ದಿನಸಿ, ಹಣ್ಣು ತರಕಾರಿ, ಬೇಕರಿ ಐಟಮ್ಸ್, ಹೂವು, ಮಾಂಸ, cosmetic products, pet care, baby care ಮೆಟೀರಿಯಲ್ಗಳನ್ನು ಮನೆ ಬಾಗಿಲಿಗೆ ಡೆಲಿವರಿ ಮಾಡೋ ECommerce ಕಂಪನಿಯಾಗಿತ್ತು. ಮೊದಲು ಲೋಕಲ್ ರಿಟೇಲರ್ ಶಾಪ್ಗಳಿಂದ ಗೂಡ್ಸ್ ತಗೊಂಡು ಹೋಗಿ ಅದೇ ದಿನ ಅಥವಾ ಮುಂದಿನ ದಿನ ಮನೆಗಳಿಗೆ ಡೆಲಿವರ್ ಮಾಡ್ತಾಯಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಗ್ರೋಫರ್ಸ್ Blink It ಆಗಿ ರೀಬ್ರ್ಯಾಂಡ್ ಆಯಿತು. ಜೊತೆಗೆ ಹದಿನೈದು ನಿಮಿಷಗಳಲ್ಲಿ ಗ್ರೋಸರಿ ಡೆಲಿವರಿ ಮಾಡೋಕೆ ಶುರು ಮಾಡ್ತು. Blink It ಸೇರಿದ ಹಾಗೆ ಎಲ್ಲ ಕ್ವಿಕ್ ಡೆಲಿವರಿ ಕಂಪನಿಗಳು ಪಾಪ್ಯುಲರ್ ಆಗಿದ್ದು ಕೋವಿಡ್ ಟೈಮ್ನಲ್ಲಿ. ಕಾರಣ ಈ ಕಂಪನಿಗಳ ಸ್ಟೋರೇಜ್ ಸ್ಟ್ರಾಟಜಿ. ಹತ್ತು ಹದಿನೈದು ನಿಮಿಷಗಳಲ್ಲಿ ಯಾವುದೇ ಗೂಡ್ಸ್ ಡೆಲಿವರ್ ಮಾಡಬೇಕು ಅಂದರೆ ಆ ಕಂಪನಿ ಆ ಗೂಡ್ಸ್ ಅನ್ನು ನಿಮ್ಮ ಮನೆ ಹತ್ತಿರದಲ್ಲೇ ಎಲ್ಲಾದರೂ ಸ್ಟೋರ್ ಮಾಡಿರಬೇಕು. ಹಾಗಾಗಿ ಎಲ್ಲ Quick Commerce ಕಂಪನಿಗಳು ಸ್ಟೋರೇಜ್ ಫೆಸಿಲಿಟಿಯನ್ನ ನಗರದ ಮೂಲೆ ಮೂಲೆಯಲ್ಲೂ ಮಾಡಿಕೊಂಡ್ವು. ಇವುಗಳನ್ನ ಡಾರ್ಕ್ ಸ್ಟೋರ್ಸ್ ಅಂತ ಕರೆಯಲಾಗುತ್ತೆ. ಯಾಕಂದ್ರೆ ಬೇರೆಲ್ಲ ಸ್ಟೋರ್ಗಳ ತರ ಓಪನ್ ಮಾಡಿಕೊಂಡು ಗ್ರಾಹಕರು ಬಂದಾಗ ಅವರಿಗೂ ಕೂಡ ಅಲ್ಲಿ ಕೊಡೋದಿಲ್ಲ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಅಲ್ಲಿಂದ ಡೆಲಿವರಿ ಆಗುತ್ತೆ ಅಷ್ಟೇ. ಅವು ಓಪನ್ ಇರಲ್ಲ ಕಸ್ಟಮರ್ಸ್ಗೆ ವಾಕ್ ಇನ್ ಮಾಡೋಕೆ, ಒಳಗೆ ಹೋಗಿ ತಗೊಂಬರಕ್ಕೆ ಐಟಮ್ಸ್ನ. ಈ ರೀತಿ ಡಾರ್ಕ್ ಸ್ಟೋರ್ಗಳನ್ನ ಮಾಡ್ಕೊಂಡ್ರು. ಸಾಮಾನ್ಯವಾಗಿ Blink It ಅಥವಾ ಯಾವುದೇ Quick Commerce ಕಂಪನಿಗಳ ಗ್ರಾಹಕರು ಪ್ರತಿದಿನ ಸಾವಿರದ ಐನೂರು ರೀತಿಯ ವಸ್ತುಗಳನ್ನ ಆರ್ಡರ್ ಮಾಡ್ತಾರೆ. ಸೊ ಈ ವಸ್ತುಗಳು ಒಂದೇ ಕಡೆ ಸಿಗ್ಲಿ ಅನ್ನೋದಕ್ಕೆ ಹಾಗೂ ರಿಟೇಲ್ ಶಾಪ್ಗಳಿಗೆ ಹೋಗೋ ಟೈಮನ್ನು ನಾವು ಉಳಿಸ್ಬಿಡ್ತೀವಿ ಅಂತ ಈ ಹೊಸ ಮಾಡೆಲ್ ಅನ್ನ ತರಲಾಯಿತು. ಬಟ್ಟೆಗಳಿಂದ ಆಹಾರದವರೆಗೆ, ಆಭರಣಗಳಿಂದ ಐಫೋನ್ವರೆಗೆ Blink It ಬೇರೆ ಬೇರೆ ಬ್ರ್ಯಾಂಡ್, ಲೋಕಲ್ ಬಿಸ್ನೆಸ್ಗಳು ಹಾಗೂ ಸ್ಟೋರ್ಗಳಿಂದ ಸರಕುಗಳನ್ನು ಕಲೆಕ್ಟ್ ಮಾಡಿ ಡಾರ್ಕ್ ಸ್ಟೋರ್ನಲ್ಲಿ ಇಡೋಕೆ ಶುರು ಮಾಡ್ತು. ನಾವು ಆ್ಯಪ್ನಲ್ಲಿ ಲೊಕೇಶನ್ ಕೊಡೋದ್ರಿಂದ ನಮ್ಮ ಆರ್ಡರ್ ನಮಗೆ ಹತ್ತಿರದಲ್ಲಿರೋ ಡಾರ್ಕ್ ಸ್ಟೋರ್ಗೆ ಹೋಗುತ್ತೆ, ಅಥವಾ ನಮಗೆ ಹತ್ತಿರದಲ್ಲಿರೋ ಡಾರ್ಕ್ ಸ್ಟೋರ್ನಲ್ಲಿ ಅವೈಲೇಬಲ್ ಇರೋ ಐಟಮ್ಸ್ನ ಮಾತ್ರ ನಿಮಗೆ ಆ್ಯಪ್ನಲ್ಲಿ ತೋರಿಸಲಾಗುತ್ತೆ. ಆರ್ಡರ್ ಮಾಡಿದ ತಕ್ಷಣ ಅಲ್ಲೇ ಇರೋ ಡೆಲಿವರಿ ಪಾರ್ಟ್ನರ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ವಿದಿನ್ ಮಿನಿಟ್ಸ್ ನೀವು ಒಂದೆರಡು ಕಿಲೋಮೀಟರ್ ಅಂತರದಲ್ಲೇ ಇದ್ದರೆ ಅವರ ಡಾರ್ಕ್ ಸ್ಟೋರ್ಗೆ ನಿಮಗೆ ಹತ್ತು ನಿಮಿಷಗಳ ಒಳಗೇನೆ ಬಾಗಿಲು ಬೆಲ್ ಮಾಡಿ ಡೋರ್ಗೆ ತಂದು ಕೊಟ್ಟು ಹೋಗ್ತಾರೆ ನೀವು ಮಾಡಿರೋ ಐಟಮನ್ನು. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಝೊಮ್ಯಾಟೊ Blink It ಅನ್ನು ಅಕ್ವೈರ್ ಮಾಡ್ಕೊಂಡ್ಮೇಲೆ ಈ ಕಂಪನಿಯ ದಿಕ್ಕೇ ಚೇಂಜ್ ಆಯಿತು. ಕಾರಣ ಝೊಮ್ಯಾಟೊಗೆ ಆಲ್ರೆಡಿ ಇದ್ದ ಕಸ್ಟಮರ್ ಬೇಸ್. Blink It ನಗರ ಪ್ರದೇಶಗಳಲ್ಲಿ ಸಖತ್ ಬ್ಯುಸಿ ಆಗಿರೋ ಟೆಕ್ನಾಲಜಿ ಪ್ರಿಯ ಗ್ರಾಹಕರನ್ನ ಟಾರ್ಗೆಟ್ ಮಾಡ್ತು. ಎಷ್ಟೋ ಜನ ಶಾಪಿಂಗ್ ಬಹಳ ಈಸಿ ಆಗಿರಬೇಕು, ಫಾಸ್ಟ್ ಆಗಿ ಮುಗಿಬೇಕು ಅಂತ ಅನ್ಕೊಳ್ತಾರೆ. ಅಂಥವ್ರಿಗೆ Blink It ಸೇರಿದ ಹಾಗೆ Quick Commerce ಕಂಪನಿಗಳ ಸಿಂಪಲ್ ಯೂಸರ್ ಇಂಟರ್ಫೇಸ್, ಕಡಿಮೆ delivery fees, quality products, subscription ಇರೋರಿಗೆ ಫ್ರೀ ಡೆಲಿವರಿ, ಹೀಗೆ ಹಲವು ಸವಲತ್ತುಗಳನ್ನು ಕೊಡ್ತಾ ಇದೆ. Blink It ಆಪರೇಟ್ ಮಾಡ್ತಿರೋ ನಗರಗಳಲ್ಲಿ ಯಾವುದೇ ಕಸ್ಟಮರ್ ಇರೋ ಸ್ಥಳದ ಮೂರ್ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಒಂದು ಡಾರ್ಕ್ ಸ್ಟೋರ್ ಇರುತ್ತೆ. ಈ ಸ್ಟೋರ್ಗಳಿಗೆ Blink It ಸಿಬ್ಬಂದಿಗೆ ಮಾತ್ರ ಎಂಟ್ರಿ ಇರುತ್ತೆ. ಆರ್ಡರ್ ಬಂದ ಮರುಕ್ಷಣ ಗೂಡ್ಸ್ ಪ್ಯಾಕ್ ಆಗಿ ಎಂಟ್ರೆನ್ಸ್ನಲ್ಲಿರೋ ಡೆಲಿವರಿ ಪಾರ್ಟ್ನರ್ ಕೈಗೆ ಹೋಗುತ್ತೆ. ಗ್ರಾಹಕರ ಮನೆಗಳು ಹತ್ತಿರ ಇರೋದ್ರಿಂದ ಕ್ವಿಕ್ ಆಗಿ ಮನೆ ಬಾಗಿಲಿಗೆ ಐಟಮ್ ಕೂಡ ಬಂದು ಬೀಳ್ತವೆ. ಇದು Blink It ನ ಎಕ್ಸಾಂಪಲ್ ಆಯಿತು. ಸ್ವಿಗ್ಗಿ ಹತ್ರನೂ ಕೂಡ ಸ್ವಿಗ್ಗಿ ಆ್ಯಪ್ನಲ್ಲೇ ಇನ್ಸ್ಟಾಮಾರ್ಟ್ ಅಂತ ಹೇಳಿ ಅವರು ಕೂಡ ಸಪರೇಟ್ ಮಾರ್ಟನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಸೇಮ್ Blink It ನಲ್ಲಿ ಯಾವ ರೀತಿ ಇರುತ್ತೋ ಅದೆಲ್ಲ ಫೀಚರ್ಸ್ ಈ ಇನ್ಸ್ಟಾಮಾರ್ಟ್ನಲ್ಲೂ ಕೂಡ ಇದೆ. ಹಾಗೆ Zepto ಇದೆ, ಬಿಗ್ ಬಾಸ್ಕೆಟ್ ಕೂಡ ಇದೇ ದಾರಿಯಲ್ಲಿ ಹೋಗ್ತಾ ಇದೆ. ಬಿಗ್ ಬಾಸ್ಕೆಟನ್ನು ಟಾಟಾದವರು ಅಕ್ವೈರ್ ಮಾಡಿಕೊಂಡಿದ್ದಾರೆ, ನಿಮಗೆ ಗೊತ್ತಿರ್ಬೋದು. ಚಿಲ್ಲರೆ ವ್ಯಾಪಾರಿಗಳ ಕಥೆ ಏನು ಸ್ನೇಹಿತರೆ? ಖುದ್ದು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ Piyush Goyal quick commerce industry boom ಆಗ್ತಿರೋದು ಎಲ್ಲರೂ ಸಂತೋಷ ಪಡೋ ವಿಚಾರನ ಅಲ್ಲ ಅಂತ ಹೇಳಿದರು. ಯಾಕಂದರೆ ನೂರು ರೂಪಾಯಿಯ ತರಕಾರಿಯಿಂದ ಹಿಡಿದು ಹಾಲು ದಿನಸಿವರೆಗೆ ಎಲ್ಲ ಮನೆ ಬಾಗಿಲಿಗೆ ಕೆಲವೇ ನಿಮಿಷಗಳಲ್ಲಿ ಡೆಲಿವರ್ ಆಗುತ್ತೆ. ದೊಡ್ಡ ನಗರಗಳಲ್ಲಿ ಬ್ಯಾಗ್ ಹೊತ್ಕೊಂಡು, ಪೆಟ್ರೋಲ್ ಖರ್ಚು ಮಾಡಿಕೊಂಡು, ಆಟೋ ಖರ್ಚು ಮಾಡಿಕೊಂಡು, ಕ್ಯಾಬ್ ಖರ್ಚು ಮಾಡಿಕೊಂಡು, ಒದ್ದಾಡಿಕೊಂಡು, ಬಿಲ್ಲಲ್ಲಿ ಕ್ಯೂ ನಿಂತ್ಕೊಂಡು ಮಾರ್ಟ್ಗೆಲ್ಲ ಹೋದರೆ ಕಷ್ಟಪಡಬೇಕಲ್ಲ. ರೋಡಲ್ಲಿ ಹೊಗೆ ಕುಡ್ಕೊಂಡು ಯಾರು ಕಷ್ಟಪಡಬೇಕು? ಮನೇಲಿ ಆರಾಮಾಗಿ ಮಲ್ಕೊಂಡಲ್ಲೇ ಹೆಂಗೆ ಹೆಂಗೆ ಬಿದ್ದಿರ್ತೀವೋ ಹಂಗಂಗೆ ಆರ್ಡರ್ ಮಾಡಿದ್ರೆ ನೆಕ್ಸ್ಟ್ ಸ್ವಲ್ಪ ಆ ಕಡೆ ಈ ಕಡೆ ಯೋಚನೆ ಮಾಡೋಷ್ಟ್ರಲ್ಲಿ ಟಣ್ ಅಂತ ಬಾಗಿಲು ಬೆಲ್ಲಾಗಿರುತ್ತೆ. ಎಷ್ಟು ಕನ್ವೀನಿಯೆಂಟ್ ಆಗಿದೆ. ಹಾಗಾಗಿ ಎಲ್ಲರೂ ಆ ಕಡೆ ಮುಖ ಮಾಡ್ತಿದ್ದಾರೆ. Quick Commerce ಮಾರ್ಕೆಟ್ ಶೇರ್ ಆರಂಭದಲ್ಲಿ ಹೇಳಿದ ಹಾಗೆ ಈ ಕ್ಷಣಕ್ಕೆ ವರ್ಷಕ್ಕೆ ಎಪ್ಪತ್ತೇಳು ಪರ್ಸೆಂಟ್ ಗ್ರೋತ್ ರೇಟ್ನಲ್ಲಿ ಗ್ರೋ ಆಗ್ತಾ ಇದೆ, ಬೆಳೀತಾ ಇದೆ. ನಗರ ಪ್ರದೇಶಗಳು ಕ್ವಿಕ್ ಆಗಿದ್ದಕ್ಕೆ ಅಡಾಪ್ಟ್ ಆಗ್ತಾ ಇದ್ದಾರೆ. ಒಂಚೂರು ಬೆಲೆ ಜಾಸ್ತಿ ಆದರೂ ಪರವಾಗಿಲ್ಲ, ಪಟ್ಟಂತ ಕೊಡೋದಿಲ್ವೇನ್ರಿ ಅಂತ ಹೇಳಿ ಆರ್ಡರ್ ಮಾಡ್ತಿದ್ದಾರೆ. ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ಈಗ ಫ್ಲಿಪ್ಕಾರ್ಟ್ನವರು ಕೂಡ Flipkart Minute ಅಂತ ಶುರು ಮಾಡಿದ್ದಾರೆ. ಲ್ಯಾಪ್ಟಾಪ್ ಹಾಗೂ ದುಬಾರಿ ಸ್ಮಾರ್ಟ್ಫೋನ್ಸ್ ಎಲ್ಲವೂ ಕೂಡ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ವಸ್ತುಗಳು ಡೆಲಿವರಿ ಇನ್ ಲೆವೆನ್ ಮಿನಿಟ್ಸ್ ಅಂತ ತೋರಿಸ್ತಾ ಇರ್ತಾರೆ. ಹನ್ನೊಂದು ನಿಮಿಷದಲ್ಲಿ smartphone delivery, laptop delivery, high end ಫೋನ್ಗಳ delivery ಎಲ್ಲವೂ ಕೂಡ ಆಗ್ತಾ ಇದೆ ಲೆವೆನ್ ಮಿನಿಟ್ಸಲ್ಲಿ. ಹಾಗಂತ ಬರೀ ಹೈ ಎಂಡ್ ಐಟಮ್ಸ್ ಮಾತ್ರ ಅಲ್ಲ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕೆ ಜಿ ಟೊಮೆಟೊ, ಒಂದು ಹಾಲಿನ ಪ್ಯಾಕೆಟ್ ಇಷ್ಟು ಆರ್ಡರ್ ಮಾಡಿದ್ರೂ ಕೂಡ ಸಬ್ಸ್ಕ್ರಿಪ್ಷನ್ ಇರೋರಿಗೆ ಡೆಲಿವರಿ ಫೀಸೂ ಇಲ್ಲದೆ ಮನೆ ಬಾಗಿಲು ತಂದು ಕೊಡ್ತಾ ಇದ್ದಾರೆ. ಇದರಿಂದ ಚಿಲ್ಲರೆ ವ್ಯಾಪಾರಿಗಳ ಕತೆ ಏನು, ಬೀದಿ ಬದಿ ವ್ಯಾಪಾರಿಗಳ ಕತೆ ಏನು ಅಂತ ಕೆಲವರು ಕೇಳ್ತಾ ಇದ್ದಾರೆ. ಆಲ್ರೆಡಿ ಇದರ ಎಫೆಕ್ಟ್ ಶುರುವಾಗಿದೆ ಕೂಡ. ಆದರೆ ಸದ್ಯಕ್ಕೆ Quick Commerce ಕಂಪನಿಗಳು ಎಲ್ಲ ನಗರಗಳಲ್ಲೂ ಆಪರೇಟ್ ಮಾಡ್ತಿಲ್ಲ. Blink It ಒಂದು ಇಪ್ಪತ್ತೇಳು ಸಿಟಿಗಳಲ್ಲಿದೆ. ಝೊಮ್ಯಾಟೊ ಮಾಲೀಕತ್ವದ Blink It, ಇನ್ಸ್ಟಾಮಾರ್ಟ್ ಕೂಡ ಹೆಚ್ಚು ಕಮ್ಮಿ ಅಷ್ಟೇ ನಗರಗಳಲ್ಲಿದೆ. ಬಿಗ್ ಬಾಸ್ಕೆಟ್ ಇಪ್ಪತ್ತಕ್ಕೂ ಅಧಿಕ ನಗರಗಳಲ್ಲಿದೆ. Zepto ಹತ್ತು ನಗರಗಳಲ್ಲಿ ಆಪರೇಟ್ ಮಾಡ್ತಾ ಇದೆ. ಸೊ ಈಗ ಇಪ್ಪತ್ತೈದಕ್ಕೂ ಅಧಿಕ ಟಾಪ್ ಸಿಟಿಗಳ ರಿಟೇಲ್ ವ್ಯಾಪಾರದಲ್ಲಿ ಇವರು ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರೆ. ಆದರೆ ತಾಲೂಕು ಮಟ್ಟಕ್ಕೂ ಈ ಕಂಪನಿಗಳು ಹೋಗೋ ದಿನ ಮುಂದೆ ಬಂದರೂ ಬರಬಹುದು. ಆಗ ಏನು ಅನ್ನೋ ಪ್ರಶ್ನೆ ಬರುತ್ತೆ ವ್ಯಾಪಾರಿಗಳದು, ಸಣ್ಣ ಪುಟ್ಟ ವ್ಯಾಪಾರಿಗಳದು. ಆದರೆ Jio Mart ಕಂಪನಿಗಳು ಸಣ್ಣ ಅಂಗಡಿಗಳ ಓನರ್ಗಳನ್ನ ಕೂಡ ನಾವು ಕ್ವಿಕ್ ಕಾಮರ್ಸ್ನಲ್ಲಿ ಸೇರಿಸ್ಕೊಳ್ತೀವಿ, ಅಲ್ಲಿಂದಲೇ ಡೆಲಿವರಿ ಆಗೋ ಥರ ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. Quick Commerce ಎ ಫ್ಯೂಚರ್. ಸ್ನೇಹಿತರೆ, ವ್ಯಾಪಾರದಲ್ಲಿ ಯಾವಾಗಲೂ ಗ್ರಾಹಕರೇ ರಾಜರು, ಕಸ್ಟಮರ್ is the king ಅಂತ ಹೇಳಲಾಗುತ್ತೆ. ಈಗ Quick Commerce ಬೆಳೆಸ್ತಿರೋದು ಯಾರು? ಇದೇ ಕಸ್ಟಮರ್ಸ್. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಭಾರತದ Quick Commerce ಮಾರ್ಕೆಟ್ ಆಲ್ಮೋಸ್ಟ್ ಹತ್ತು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿಗೆ ತಲುಪುವ ನಿರೀಕ್ಷೆ ಇದೆ. Already F M C G ಕಂಪನಿಗಳ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಗೂಡ್ಸ್ Quick Commerce ಕಂಪನಿಗಳ ಮೂಲಕ ಸೇಲ್ ಆಗ್ತಾ ಇದೆ. ಕಂಪನಿಗಳು ಹೆಚ್ಚೆಚ್ಚು ನಗರಗಳಿಗೆ ಎಕ್ಸ್ಪಾಂಡ್ ಆಗ್ತವೆ. ಆಗಲೇ ಗ್ರಾಹಕರಿರೋ ಸ್ಥಳದ ಮೂರ್ನಾಲ್ಕು ಕಿಲೋಮೀಟರ್ ರೇಡಿಯಸ್ನಲ್ಲಿ ಡಾರ್ಕ್ ರೂಮ್ಗಳಿದೆ ಅಂತ ಹೇಳಿದ್ವಿ. ಈ ಅಂತರ ಇನ್ನಷ್ಟು ಕಮ್ಮಿಯಾಗಿ ಡೆಲಿವರಿ ಸ್ಪೀಡ್ ಇನ್ನಷ್ಟು ಫಾಸ್ಟ್ ಆಗ್ಬೋದು. ಸಿಟಿಗಳಲ್ಲಿ ಡಾರ್ಕ್ ರೂಮ್ಗಳ ಸಂಖ್ಯೆ, ಅವುಗಳಲ್ಲಿ ಸಿಗೋ ಪ್ರಾಡಕ್ಟ್ಗಳ ಸಂಖ್ಯೆ ಹೆಚ್ಚಾದಷ್ಟು Quick Commerce ಕಂಪನಿಗಳ ಪಾಪ್ಯುಲಾರಿಟಿನೂ ಜಾಸ್ತಿ ಆಗುತ್ತೆ. ಇನ್ಫ್ಯಾಕ್ಟ್ ಕೇವಲ ಹತ್ತು ಸಿಟಿಗಳಲ್ಲಿರೋ Zepto ಡಾರ್ಕ್ ಸ್ಟೋರ್ಗಳು ಜಾಸ್ತಿ ಇಟ್ಕೊಂಡಿರೋದ್ರಿಂದ ಬೇರೆ ಕಂಪನಿಗಳಿಗಿಂತ ಬೇಗ ಡೆಲಿವರಿ ಕೊಟ್ಟು ಮಾರ್ಕೆಟ್ ಶೇರ್ ಕೂಡ ಜಾಸ್ತಿ ಮಾಡ್ಕೊಳ್ತಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದ್ರೆ, ಈ ರೀತಿ ದೊಡ್ಡದಾಗಿ ಬೆಳೀತಿರೋ ಇಂಡಸ್ಟ್ರಿಯ ಪ್ಲೇಯರ್ಗಳೇನು ದೊಡ್ಡ ಮಟ್ಟದ ಲಾಭ ಗಳಿಸ್ತಾ ಇಲ್ಲ ಈ ಕ್ಷಣಕ್ಕೆ.
ಇನ್ಸ್ಟಾಮಾರ್ಟ್ನಿಂದ ಸ್ವಿಗ್ಗಿ ಕಳೆದ ವರ್ಷ ನಾಲ್ಕು ಸಾವಿರದ ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಲಾಸ್ ಮಾಡಿಕೊಂಡಿದೆ. Zepto ಸಾವಿರದ ಇನ್ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ಲಾಸ್ ಮಾಡಿಕೊಂಡಿದೆ. ಹಾಗಂತ ಇವ್ರಿಗೆ ಬುದ್ಧಿ ಇಲ್ವಾ? ಇಲ್ಲ, ಇವರು ಫ್ಯೂಚರ್ಗೆ ಇನ್ವೆಸ್ಟ್ ಮಾಡ್ತಿದ್ದಾರೆ, ಜನರಿಗೆ ಹೊಸ ಅಭ್ಯಾಸವನ್ನ ಹಿಡಿಸ್ತಾ ಇದ್ದಾರೆ ಕೂಪನ್ಗಳೆಲ್ಲ ಕೊಟ್ಟು. ಜೊತೆಗೆ ಡಾರ್ಕ್ ರೂಮ್ಗಳ ರೆಂಟ್, ಅವುಗಳ ಸಿಬ್ಬಂದಿ, ಡೆಲಿವರಿ ಪಾರ್ಟ್ನರ್ಗಳ ಚಾರ್ಜ್, ಆ್ಯಪ್ ಮ್ಯಾನೇಜ್ ಮಾಡುವ corporate employees, server charge, tax ಎಲ್ಲ ಇರೋದ್ರಿಂದ ಈ ಕಂಪನಿಗಳ ಪ್ರಾಫಿಟ್ ಮಾರ್ಜಿನ್ ಬಹಳ ಕಮ್ಮಿ ಇದೆ. ಆದರೂ ಇಂಡಸ್ಟ್ರಿ ಎಕ್ಸ್ಪ್ಯಾಂಡ್ ಆಗ್ತಿರೋದ್ರಿಂದ, ಪಾಪ್ಯುಲರ್ ಆಗ್ತಿರೋದ್ರಿಂದ ಫ್ಯೂಚರ್ನಲ್ಲಿ ಇಲ್ಲಿ ಯಾರು ದೊಡ್ಡ ಮಾರ್ಕೆಟ್ ಶೇರ್ ಹೊಂದಿರ್ತಾರೆ ಅವರು ಚಿನ್ನದ ಮಳೆಯನ್ನ ಕಾಣ್ತಾರೆ. ಹಾಗಾಗಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.